ಆತ್ಮೀಯ ರೈತ ಬಾಂಧವರೇ ಹಾಗೂ ಕಿಸಾನ್ವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ಡಾಕ್ಟರ್ ಬಿ ಎಂ ಆನಂದ್ ಕುಮಾರ್ ಅವರಿದ್ದಾರೆ. ಇವರು ಕೃಷಿ ಡಿಪ್ಲೊಮಾ ಕಾಲೇಜಿನ ಪ್ರಾಂಶುಪಾಲರು, Kathalagere ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈಗ ನಮ್ಮ ಜೊತೆ ಏನಂತಂತಂದ್ರೆ ಸೂಕ್ಷ್ಮ ನೀರಾವರಿ ಪದ್ಧತಿಗಳು ಮತ್ತು ದೊಡ್ಡ ಪ್ರಮಾಣದ ನೀರಿನ ಅಳತೆ ಕುರಿತು ಇವತ್ತು ಮಾಹಿತಿ ಮಾಡಿಕೊಡ್ಲಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ FM ಕೇಂದ್ರದಿಂದ ಇವರಿಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಸರ್.
ನಮಸ್ತೆ. ತಾವು ಹೇಳ್ದಂಗೆ ದೊಡ್ಡ ಪ್ರಮಾಣದ ನೀರಿನ ಅಳತೆಯನ್ನು ನಾವು ತಿಳ್ಕೋಬೇಕಾಗ್ತದೆ. ನಿಂತ ನೀರನ್ನು ಅಳತೆ ಮಾಡಲು ಸಾಮಾನ್ಯವಾಗಿ ಉಪಯೋಗಿಸುವ ಮಾರ್ಗವೆಂದರೆ ಮೆಟ್ರಿಕ್ ವ್ಯವಸ್ಥೆಯಲ್ಲಿ ಘನಮೀಟರ್, ಹೆಕ್ಟೇರ್ ಸೆಂಟಿಮೀಟರ್, ಹೆಕ್ಟೇರ್ ಮೀಟರ್, ದಶಲಕ್ಷ ಘನಮೀಟರ್, ದಶಲಕ್ಷ ಹೆಕ್ಟೇರ್ ಮೀಟರ್ ಇತ್ಯಾದಿಗಳಾದರೆ, ಈ ಬ್ರಿಟಿಷ್ ವ್ಯವಸ್ಥೆಯಲ್ಲಿ ಘನ ಅಡಿ, ಎಕರೆ ಇಂಚು, ದಶಲಕ್ಷ ಘನ ಅಡಿ, ದಶಲಕ್ಷ ಎಕರೆ ಇಂಚು, ಸಹಸ್ರ ದಶಲಕ್ಷ ಘನ ಅಡಿ ಇತ್ಯಾದಿಗಳನ್ನು ನಾವು ನೀರಿನ ಅಳತೆಯನ್ನು ನಾವು ಇವುಗಳಿಂದ ನಾವು ಕಂಡುಹಿಡಿಯಬಹುದು. ಆದರೆ ನಮ್ಮ ಒಂದು ಬ್ರಿಟಿಷ್ ವ್ಯವಸ್ಥೆಯಲ್ಲಿ ನಾವು TMC ಎಂದು ಕರಿತೀವಿ. ಈಗ TMC ಅಂದರೆ ಏನು ಅನ್ನೋದನ್ನು ನಾವು ತಿಳ್ಕೊಬೇಕಾಗ್ತದೆ.
ಹ್ಮ್ ಸರ್.
1000 ಮಿಲಿಯನ್ ಕ್ಯೂಬಿಕ್ ಫೀಟ್ ಅಥವಾ ಸಹಸ್ರ ದಶಲಕ್ಷ ಘನ ಅಡಿಗಳೆಂದು ನಾವು ಅದನ್ನು ಹೇಳ್ಬೋದು.
ಹ್ಮ್ ಹ್ಮ್.
ಆದರೆ ಈಗ ನಾವು ಒಂದು TMC ಅಂದರೆ ಏನು ಅನ್ನೋದನ್ನು ನಾವು ತಿಳ್ಕೊಬೇಕಾಗ್ತದೆ. 1000 ಅಡಿ ಉದ್ದ, 1000 ಅಡಿ ಅಗಲ ಹಾಗೂ 1000 ಅಡಿ ಎತ್ತರದ ಸ್ಥಳಾವಕಾಶದಲ್ಲಿ ಹಿಡಿಯುವ ನೀರು ಇದು 28.4 ದಶಲಕ್ಷ ಘನಮೀಟರ್ಗಳಿಗೆ ಸಮ. ಅದೇ ರೀತಿ 1 ದಶಲಕ್ಷ ಹೆಕ್ಟೇರ್ ಮೀಟರ್ ಎಂದರೆ 352.1 TMCಗಳು. ಪ್ರತಿ TMC ನೀರಿನಿಂದ ಸುಮಾರು 56,800 ಹೆಕ್ಟೇರ್ ಪ್ರದೇಶಕ್ಕೆ ಒಂದು ಬಾರಿ ನೀರಾವರಿ ಮಾಡಬಹುದು. ಇದು ಬಹಳ ಮುಖ್ಯವಾಗಿರ್ತದೆ ರೈತ ಬಾಂಧವರಿಗೆ. ಇನ್ನು ಅದೇ ರೀತಿ ನಾವು ಈ ಕ್ಯೂಸೆಕ್ ಅಂದರೆ ಏನು ಅನ್ನೋದನ್ನು ಸಹ ನಾವು ಇವತ್ತು ತಿಳ್ಕೋಬೇಕಾಗ್ತದೆ. ಯಾಕಂದರೆ ಸಾಮಾನ್ಯವಾಗಿ ಈಗ ನಮ್ಮ ಕ್ಯೂಸೆಕ್ ಅಂದರೆ ಏನು ಅಂದ್ರೆ ರೈತರಿಗೂ ಗೊತ್ತಾಗಿರ್ಬೇಕಾಗ್ತದೆ. ಕ್ಯೂಬಿಕ್ ಫುಟ್ ಪರ್ ಸೆಕೆಂಡ್ ಅಂತ ಕರಿತೀವಿ ನಾವು ಕ್ಯೂಸೆಕ್ ಅಂದರೆ.
ಹ್ಮ್ ಹ್ಮ್. ಕ್ಯೂಸೆಕ್ ಅಂದ್ರೆ?
ಹೌದೌದು.
ಹ್ಮ್.
ಒಂದು ಕ್ಯೂಸೆಕ್ ಅಂದರೆ ಒಂದು ಸೆಕೆಂಡಿಗೆ ಒಂದು ಘನ ಅಡಿ ನೀರು ಹರಿಯುತ್ತದೆ ಎಂದು ಅರ್ಥ. ಅಥವಾ ಪ್ರತಿ ಸೆಕೆಂಡಿಗೆ 28.4 ಲೀಟರ್ ನೀರು ಹರಿಯುವುದು. ಈ ಲೆಕ್ಕದಲ್ಲಿ ಪ್ರತಿ ಘನ ಮೀಟರ್ ನೀರು ಹರಿಯಬೇಕಾದರೆ ಒಂದು ಕ್ಯೂಸೆಕ್ ಹರಿವಿನಲ್ಲಿ 35.2 ಸೆಕೆಂಡ್ಗಳ ಕಾಲ ಹರಿಯಬೇಕಾಗುತ್ತದೆ. ಸಾಮಾನ್ಯವಾಗಿ ಪ್ರತಿ ತೂಬಿನಿಂದ ಹೊಲ ಕಾಲುವೆಗಳಿಗಾಗಿ ಸುಮಾರು ಅರ್ಧದಿಂದ ಒಂದು ಕ್ಯೂಸೆಕ್ ನೀರು ಹರಿಬಿಡಬಹುದು. ಒಂದು ಕ್ಯೂಸೆಕ್ ನೀರಿನಿಂದ ನೀರಾವರಿ ಮಾಡಬಹುದಾದ ಪ್ರದೇಶ 24 ಗಂಟೆಗಳಲ್ಲಿ 4.91 ಹೆಕ್ಟೇರ್, ಅಂದರೆ ಒಂದು ಹೆಕ್ಟೇರ್ಗೆ 4 ಗಂಟೆ 54 ನಿಮಿಷಗಳೆಂದರ್ಥ. ಒಂದು ಕ್ಯೂಸೆಕ್ ಸದಾ ಹರಿಯುವ ನೀರಿನಿಂದ 18,200 ಜನರ ಕುಡಿಯುವ ಮತ್ತು ಗೃಹ ಬಳಕೆ ನೀರಿನ ಅವಶ್ಯಕತೆಯನ್ನು ಪೂರೈಸಬಹುದು ಅನ್ನೋದನ್ನು ಈ ಕ್ಯುಸೆಕ್, ಒಂದು ಕ್ಯುಸೆಕ್ಗೆ ಸಮ ಆಗಿರುತ್ತದೆ. ಇದೇ ರೀತಿ ನಾವು ಸೂಕ್ಷ್ಮ ನೀರಾವರಿಯಂತಹ ಅತ್ಯುತ್ತಮ ತಂತ್ರಜ್ಞಾನಗಳನ್ನು ನಾವು ತಿಳ್ಕೊಬೇಕಾಗ್ತದೆ.
Yes sir.
ಸೂಕ್ಷ್ಮ ನೀರಾವರಿ ದೇಶದ ನೀರಿನ ಸಾಮರ್ಥ್ಯ ಹೆಚ್ಚಿಸಲು ಇರುವ ಪ್ರಮುಖ ತಂತ್ರಜ್ಞಾನ. ಇದನ್ನು ಇಸ್ರೇಲ್ ಬಳಸಿ ಯಶಸ್ವಿಯಾಗಿದೆ. ಯಶಸ್ವಿಯಾಗಿ ನೀರಿನ ಸಾಮರ್ಥ್ಯ ಹೆಚ್ಚಿಸಿಕೊಳ್ಳಲು ನಾವೇನು ಮಾಡಬೇಕು? ಲಭ್ಯ ನೀರು ಕಡಿಮೆ, ಅದನ್ನು ಸಮರ್ಥವಾಗಿ ಬಳಸಬೇಕು ಎಂದು ಜಾಗೃತಿ ಇನ್ನೂ ಪರಿಣಾಮಕಾರಿಯಾಗಿ ಎಲ್ಲರ ಮನದಲ್ಲಿ ಮೂಡುವಂತೆ ನಾವು ಮಾಡಬೇಕಾಗ್ತದೆ. ಅದೇ ರೀತಿ ಅಳವಡಿಕೆಗೆ ಬೇಕಾದ ಬಂಡವಾಳ ರೈತರಿಗೆ ಸುಲಭವಾಗಿ ಲಭ್ಯವಾಗುವಂತಿರಬೇಕು. ಸಬ್ಸಿಡಿಯಿಂದ ಹನಿ ನೀರಾವರಿ ಉಪಕರಣದ ಬೆಲೆಗಳು ಹೆಚ್ಚಾಗದೆ ಇದರ ನಿಯಂತ್ರಣ ಅಗತ್ಯವಾಗಿರುತ್ತದೆ. ಸಬ್ಸಿಡಿಯ ಸರಳವಾಗಿ ಲಭಿಸಬೇಕು, ಸಕಾಲದಲ್ಲಿ ರೈತರಿಗೆ ನೀಡಬೇಕಾಗ್ತದೆ. ನೀರಿಗೂ ಬೆಲೆ ಇದೆ ಎಂಬುದನ್ನು ಬೆಂಬಲಿಸಬೇಕು. ನಾವು ಯಾವತ್ತಿದ್ರೂ ನೀರನ್ನು ಬಹಳ ಮುಖ್ಯವಾಗಿ ನಾವು ನೀರನ್ನು ಯಾವ ರೀತಿ ಬಳಸಬೇಕು, ಅದನ್ನು ನಮ್ಮ ರೈತರಿಗೆ ಆಗಲಿ, ನಮ್ಮ ಜನಕ್ಕಾಗಲಿ, ನಮ್ಮ ದೇಶಕ್ಕಾಗಲಿ ಏನು ನಾವು ಆ ನೀರಿನ ಬಗ್ಗೆ ಎಷ್ಟು ಒಂದೊಂದು ಹನಿಗೂ ಬೆಲೆ ಕಟ್ಟುವಂತಹ, ಎಲ್ಲರೂ ಬೆಲೆ ಕಟ್ಟುವಂತೆ ನಾವು ಮಾಡಬೇಕು. ಒಂದೊಂದು ಹನಿಗೂ ಇವತ್ತು ಇಸ್ರೇಲ್ ದೇಶದಲ್ಲಿ ಒಂದೊಂದು ಹನಿಗೂ ಬೆಲೆ ಇದೆ.
ಹೌದು.
ಅದೇ ರೀತಿ ನಮ್ಮ ದೇಶದಲ್ಲೂ ಸಹ ನಮ್ಮ ರೈತ ಬಾಂಧವರಾಗಿರ್ಬೋದು, ಎಲ್ಲ ನನ್ನ ಜನಾಂಗಗಳು ಅದರ ಬಗ್ಗೆ ನಾವು ಅರಿವು ಮೂಡಿಸಬೇಕಾಗ್ತದೆ. ಇನ್ನು ಅದನ್ನು ಉಳಿತಾಯ ಮಾಡಬೇಕಾದ್ರೆ ಕೆಲವೊಂದು ಪದ್ಧತಿಗಳನ್ನು ನಾವು ಅಳವಡಿಸ್ಕೋಬೇಕಾಗ್ತದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಊಜಿ ನೀರಾವರಿ, ಒಣಗಿರುವ ತೋಟದ ಬೆಳೆಗಳನ್ನು ಉಳಿಸಿಕೊಳ್ಳಲು ನಾವು ಯಾವ ಮಾರ್ಗೋಪಾಯಗಳನ್ನು ನಾವು ಮಾಡ್ಕೋಬೇಕು, ತಿಳ್ಕೋಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಮರದ ಗಾತ್ರಕ್ಕನುಗುಣವಾಗಿ ಬುಡದಲ್ಲಿ ಒಂದು ಅಥವಾ ಎರಡು ಸ್ಥಳಗಳಲ್ಲಿ 1 ಅಡಿ ಆಳದಲ್ಲಿ ಮಣ್ಣಿನ ಕೊಡಗಳನ್ನು ಉಳಬೇಕು. ಅವುಗಳ ತಳದಲ್ಲಿ ಚಿಕ್ಕ ರಂಧ್ರವನ್ನು ಮಾಡಿ ಬತ್ತಿಯನ್ನು ಸೇರಿಸಬೇಕು. ಬತ್ತಿ ಮೀನ್ಸ್ ಅಂದರೆ ನಾವು ಹತ್ತಿ ಅಂತ ಕರಿತೀವಿ.
ಹೌದು ಸರ್.
ಆ ಬತ್ತಿ ಬತ್ತಿ ಅಂದು ಇದು ಸಾಮಾನ್ಯವಾಗಿ ರೈತರೆಲ್ಲ ಬತ್ತಿ ಅಂತಾರೆ. ಅದನ್ನು ಹತ್ತಿಯನ್ನು ಸೇರಿಸಬೇಕು. ಈ ಕೊಡಗಳಿಗೆ ವಾರಕ್ಕೊಮ್ಮೆ ನೀರು ತುಂಬಿಸಿದರೆ ಮರಗಳು ಒಣಗದೆ ಮುಂದಿನ ಮಳೆಗಾಲವರೆಗೂ ಜೀವ ಹಿಡಿಯಲು ಸಾಧ್ಯವಾಗುತ್ತದೆ. ಅದೇ ರೀತಿ ಊಜಿಗಳ ಬದಲಿಗೆ ಒಂದೆರಡು ಅಡಿ ಆಳ ತಗ್ಗು ತೆಗೆದು ಅದರಲ್ಲಿ ಜಲ್ಲಿ ಅಥವಾ ಮರಳನ್ನು ಹಾಕಿ ಮುಚ್ಚಬಹುದು. ಇದರಿಂದ ಸಹ ನೀರನ್ನು ನಾವು ಉಳಿತಾಯ ಮಾಡ್ಬೋದು. ನೀರು ಲಭ್ಯವಿರುವ ಇತರೆ ಪ್ರದೇಶಗಳಿಂದ ಟ್ರ್ಯಾಕ್ಟರ್ಗಳಲ್ಲಿ ತಂದು ನೀರು ಕೊಡಬಹುದು. ಅಂದರೆ ನೀರಾವರಿ ಪ್ರಾಬ್ಲಮ್ ಆದಾಗ ನಮಗೆ ಈ ಮಾರ್ಗೋಪಾಯಗಳನ್ನು ಸಹ ನಾವು ಉಪಯೋಗಿಸ್ಬೋದು. ಇದೇ ರೀತಿ ಹೆಂಗೆ ಈ ಮಿತ ನೀರಾವರಿಯನ್ನು ನಾವು ಮಿತ ಹನಿ ನೀರಾವರಿಯನ್ನು ಸಹ ನಾವು ಮಾಡ್ಕೋಬೇಕಾಗ್ತದೆ.
ತೋಟಗಳನ್ನು ಬದುಕಿಸಿಕೊಳ್ಳುವ ಹನಿ ನೀರಾವರಿಯಲ್ಲಿ ನಿತ್ಯವೂ ನೀರುಣಿಸಬೇಕಾಗಿಲ್ಲ. ಇಲ್ಲಿ ಬಹಳ ಮುಖ್ಯವಾದಂಥದ್ದು, ತೋಟಗಳನ್ನು ಬದುಕಿಸಿಕೊಳ್ಳಲು ಹನಿ ನೀರಾವರಿಯಲ್ಲಿ ನಿತ್ಯವೂ ನೀರುಣಿಸಬೇಕಾಗಿಲ್ಲ. 3ರಿಂದ 4 ದಿನಕ್ಕೊಮ್ಮೆ ಕೊಡಬೇಕಾದ ನೀರಿನ ಅರ್ಧದಷ್ಟು ಅಥವಾ ಇನ್ನೂ ಕಡಿಮೆ ಪ್ರಮಾಣದಲ್ಲಿ ನೀರುಣಿಸಿದರೂ ಮರಗಳನ್ನು ಉಳಿಸಿಕೊಳ್ಳಬಹುದು. ಕೊಡುವ ನೀರನ್ನು ನೇರವಾಗಿ ಮಣ್ಣಿನ ಕೆಳಪದರಕ್ಕೆ ಸೇರುವಂತೆ ಕೊಡಬೇಕು. ಸಾಧಕಗಳಿಂದ ಊಜಿಯನ್ನು ತುಂಬಿಸಿ ಆ ಮೂಲಕ ನೀರು ಕೊಡುವುದು ಇನ್ನೂ ಉತ್ತಮವಾಗಿರುತ್ತದೆ. ಎಲ್ಲ ತೋಟಗಾರಿಕಾ ಬೆಳೆಗಳಿಗೆ ಕಡ್ಡಾಯವಾಗಿ ಹನಿ ನೀರಾವರಿ ಮತ್ತು ನೆಲಹೊದಿಕೆಗಳ ಬಳಕೆ ಮತ್ತು ಭತ್ತದ ಬೆಳೆಯನ್ನು ಕೆಲವೇ ಪ್ರದೇಶಗಳಲ್ಲಿ ಸೀಮಿತಗೊಳಿಸಿ ಶ್ರೀ ಹಾಗೂ ಏರೋಬಿಕ್ ಪದ್ಧತಿಯನ್ನು ಕಡ್ಡಾಯ ಮಾಡುವುದು ಮುಂತಾದ ಕಾರ್ಯಕ್ರಮಗಳನ್ನು ಎಷ್ಟೇ ವೆಚ್ಚವಾಗಲಿ ರೈತರ ಹಿತದೃಷ್ಟಿಯಿಂದ ಕೈಗೊಳ್ಳಬೇಕಾಗುತ್ತದೆ. ಇದು ನಮಗೆ ನೀರಿನ ಹನಿ ನೀರಾವರಿ ಮಿತವಾಗಿ ಬಳಸುವಂತಹ ವಿಧಾನಗಳಾಗಿರ್ತವೆ. ಅದೇ ರೀತಿ ನಾವು ಇವತ್ತು ಈ ಪ್ರಕೃತಿಯ ಉಳಿತಾಯ ಖಾತೆ ಅಂತರ್ಜಲವನ್ನು ನಾವು ಯಾವ ರೀತಿ ನಾವು ಅದನ್ನು ನಾವು ಮಾಡಿಕೊಳ್ಳಬಹುದು, ಯಾವ ರೀತಿ ಕೈಗೊಳ್ಳಬಹುದು ಅನ್ನೋದನ್ನು ಸಹ ನಾವು ತಿಳ್ಕೋಬೇಕಾಗ್ತದೆ. ಅಂತರ್ಜಲದ ಸಂರಕ್ಷಣೆ ಹಾಗೂ ಬಳಕೆಗೆ ನಿಯಂತ್ರಣ ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ. ಒಟ್ಟು ನೀರಿನ ಉತ್ಪಾದನೆಯನ್ನು ಆಧುನಿಕ ತಂತ್ರಜ್ಞಾನದ ಸಹಾಯದಿಂದ ಅಳೆಯಬಹುದು. ಅಗತ್ಯತೆ, ಬೇಡಿಕೆ ಹಾಗೂ ಪೂರೈಕೆಗೊಂದಿಗೆ ಸ್ಥಿತಿ ಪ್ರಜ್ಞರಾಗಿ ಸರಿದೂಗಿಸಬೇಕಾಗುತ್ತದೆ. ಸಾಧ್ಯವಿದ್ದಲ್ಲೆಲ್ಲ ಮರುಪೂರಣ ಕಾರ್ಯಕ್ರಮಗಳನ್ನು ಕಡ್ಡಾಯವಾಗಿಸಬೇಕಾಗುತ್ತದೆ. ನೀರಿನ ಪುನರಾವರ್ತನೆಗೆ ಕಾರಣವಾಗಬೇಕು. ದಿನನಿತ್ಯದ ಬಳಕೆಗೆ ಎಲ್ಲರೂ ಮನೆ ಮೇಲ್ಛಾವಣಿಗಳನ್ನು ಆಧರಿಸಿ ನೀರು ಸಂಗ್ರಹಿಸಿ ಮಿತವಾದ ಮರುಬಳಕೆಗೆ ನಾಂದಿ ಹಾಡಬೇಕಾಗುತ್ತದೆ. ನೀರಿನ ಉಳಿತಾಯ ಎಲ್ಲರ ಆಸ್ತಿ ಎಂಬುದು ಬಿಂಬಿಸಬೇಕು. ಎಲ್ಲೂ ನೀರು ಪೋಲು ಮಾಡದೆ ಅವಶ್ಯಕತೆಗೆ ತಕ್ಕಷ್ಟು ಮಾತ್ರ ಉಪಯೋಗಿಸಬೇಕಾಗ್ತದೆ. ಇನ್ನು ನೀರನ್ನು ಮಿತವಾಗಿ ಬಳಸಬಹುದಾದ ಕ್ರಮಗಳನ್ನು ಸಹ ನಾವು ಒಂದೊಂದಾಗಿ ತಿಳ್ಕೊಳ್ಬೇಕಾದ್ರೆ, ಕಾಲುವೆಗಳನ್ನು ಸರಿಯಾಗಿ ದುರಸ್ತಿಯಲ್ಲಿಟ್ಟುಕೊಳ್ಳುವುದು, ಕಾಲುವೆಗಳನ್ನು ಇಟ್ಟಿಗೆ, ಕಲ್ಲು ಅಥವಾ ಸಿಮೆಂಟಿನಿಂದ ತಯಾರಿಸುವುದು, ಎಲ್ಲಿ ಸಾಧ್ಯತೆ ಇದೆಯೋ ಅಂತಹ ಪ್ರದೇಶದಲ್ಲಿ ಹೊದಿಕೆಯನ್ನು ಬಳಕೆ ಮಾಡುವುದು, ಭೂಮಿಯ ಸಮಮಟ್ಟತೆಯನ್ನು ಸರಿಯಾಗಿ ಇಟ್ಟುಕೊಳ್ಳೋದು, ಕಾಲುವೆಗಳಲ್ಲಿ ಸಿಮೆಂಟು ಅಥವಾ ಕಬ್ಬಿಣದ ದ್ವಾರಗಳ ಅಳವಡಿಕೆ ಮಾಡುವುದು, ಮುಂಗಾರು ಬೆಳೆಗಳಿಗೆ ನೀರಿನ ಹರಿವನ್ನು ಮಿತಗೊಳಿಸುವುದು, ಕುಡಿಯುವ ಹಾಗೂ ಮನೆಬಳಕೆಯ ನೀರಿನ ಪ್ರಮಾಣವನ್ನು ಮಿತಗೊಳಿಸುವುದು, ಚಾವಣೆ ಮಳೆ ಕೊಯ್ಲು ಮಾಡಿ ಮರುಬಳಕೆ ಮಾಡುವುದು, ನಗರಗಳ ಮನೆಗಳಲ್ಲಿ ಬಳಸಿದ ನೀರು ಮತ್ತು ಮಳೆ ನೀರನ್ನು ಸಂಗ್ರಹಿಸಿ ಕೃಷಿಗೆ ಮರುಬಳಕೆ ಮಾಡುವುದು, ಬೆಳೆ ಯೋಜನೆಗಳಲ್ಲಿ ಬದಲಾವಣೆ ಮಾಡುವುದು ಬಹಳ ಮುಖ್ಯವಾಗಿರ್ತದೆ. ಈ ರೀತಿಯಾಗಿ ನಾವು ಈ ಒಂದು ಸೂಕ್ಷ್ಮ ನೀರಾವರಿ ಪದ್ಧತಿಗಳನ್ನು ಮತ್ತು ದೊಡ್ಡ ಪ್ರಮಾಣದ ನೀರಿನ ಅಳತೆಗಳನ್ನು ತಿಳಿದುಕೊಳ್ಳೋದ್ರಿಂದ ನಮಗೆ ಈ ನೀರಿನ ಬೆಲೆ ಏನು ಅನ್ನೋದನ್ನು ನಮಗೆಲ್ಲರೂ ನಾವು ಅರ್ಥಕೊಳ್ಬೇಕಾಗ್ತದೆ, ಗೊತ್ತಾಗುತ್ತದೆ. ಆದ್ದರಿಂದ ರೈತ ಬಾಂಧವರು ಮತ್ತು ಎಲ್ಲ ನೀರಿನ ಬಳಕೆ ಮಾಡುವಂತಹ ಎಲ್ಲರೂ ಅದನ್ನು ಎಷ್ಟು ಮಟ್ಟಿಗೆ ನಾವು ಬಳಕೆ ಮಾಡಬೇಕು, ಅದರಿಂದ ಏನು ಉಪಯೋಗ ಆಗುತ್ತದೆ, ನಮ್ಮ ಮುಂದಿನ ಪೀಳಿಗೆಗೆ ಏನು ಅನುಕೂಲ ಆಗುತ್ತದೆ ಎಂದು ತಿಳಿದುಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ನಮ್ಮ ನಂಬರನ್ನು 9481959809ಕ್ಕೆ ನೀವು ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು.
ಒಳ್ಳೆಯದು Doctor BM Anand Kumar sir, ಇದುವರೆಗೆ ತಾವು ಸೂಕ್ಷ್ಮ ನೀರಾವರಿ ಪದ್ಧತಿಗಳು ಜೊತೆಗೆ ದೊಡ್ಡ ಪ್ರಮಾಣದ ನೀರಿನ ಅಳತೆ ಹೇಗೆ ಮಾಡಬೇಕು, ಯಾವ ಒಂದು ವಿಧಾನಗಳು ಇದ್ದಾವೆ ಅಂತಂತ ಹೇಳಿ ತಾವು ಸಂಕ್ಷಿಪ್ತವಾಗಿ ನಮ್ಮ ಕೇಳುಗರಿಗೆ, ರೈತ ಬಾಂಧವರಿಗೆ ತಿಳಿಸ್ಕೊಟ್ಟಿದ್ದೀರಾ. ಇನ್ನೊಮ್ಮೆ ತಮಗೆ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ಧನ್ಯವಾದಗಳನ್ನ ಅರ್ಪಿಸುತ್ತಾ ನಮಸ್ಕಾರ ಸರ್.
ನಮಸ್ತೆ.